Savita ಮದುವೆಗೂ ಮುಂಚೆ ಒಂದು ಬಡ ಕುಟುಂಬದಲ್ಲಿರ್ತಾಳೆ. ಇವಳಿಗೆ ಶ್ರೀಮಂತಿಕೆ ಅನುಭವಿಸ್ಬೇಕು ಅಂತ ತುಂಬ ಆಸೆ ಇರುತ್ತೆ. ಇವಳು ಆಸೆ ಪಟ್ಟ ಹಾಗೆ ಶ್ರೀಮಂತ ಗಂಡ ಸಿಗ್ತಾನೆ. ಶ್ರೀಮಂತರ ಮನೆ ಸೊಸೆ ಆದಮೇಲೆ ಸವಿತಾ ತನ್ನ ವೇಷ ಭೂಷಣ ಎಲ್ಲಾನು ಬದಲಾಯಿಸಿರ್ತಾಳೆ. ಅದು ಅಲ್ಲದೆ ತನ್ನ ಹೆಸರು ಸವಿತಾ ಅಂತ ಇರೋದನ್ನು ಬದಲಾಯಿಸಿ ಸ್ಯಾಂಡಿ ಅಂತ ತಾನೇ ನಾಮಕರಣ ಮಾಡ್ಕೊಂಡಿರ್ತಾಳೆ. ಆದರೆ ಇವಾಗ ಸವಿತನಿಗೆ ಒಬ್ಳು ಸೊಸೆ ಇದ್ದಾಳೆ, ಅವಳೇ ಕಾವ್ಯ. ಅವಳು ತುಂಬ ಸಿಂಪಲ್ ಆಗಿರೋ ಹುಡುಗಿ. ಆದರೆ ಇನ್ಮೇಲೆ ಈ ಮಾಡ್ರನ್ ಅತ್ತೆ ಜೊತೆ ಹೇಗೆ ಇರ್ತಾಳೆ ಅನ್ನೋದೇ ನಮ್ಮ ಪ್ರಶ್ನೆ. ಅದನ್ನೇ ನಾವಿವತ್ತು ನೋಡೋಣ. ಕಾವ್ಯ, ಇವತ್ತು ನಾನು ನೀನು ಇಬ್ರು ಒಂದು ಒಳ್ಳೆ ಹಳೆ ಮೂವಿನ ಥಿಯೇಟರಿಗೆ ಹೋಗಿ ನೋಡ್ಕೊಂಬರೋಣ ಆಯ್ತಾ? ನಾನು ಮೂವಿ ಟಿಕೆಟ್ ಬುಕ್ ಮಾಡ್ತೀನಿ, ನೀನು ಬೇಗ ಬೇಗ ರೆಡಿಯಾಗು. ಏನು ಹಳೆ ಮೂವಿನ? ಅಲ್ಲ ಅತ್ತೆ, ಹೊಸ ಮೂವಿ ಆದರೆ ಏನೋ ಥಿಯೇಟರಿಗೆ ಹೋಗಿ ನೋಡೋಣ ಅನ್ಸುತ್ತೆ. ಈ ಹಳೆ ಮೂವಿನ ಏನಕ್ಕತ್ತೆ ಥಿಯೇಟರಿಗೆ ಹೋಗೋದು? ಇಲ್ಲೇ ಟಿ ವಿನಲ್ಲೇ ನೋಡಿದ್ರೆ ಆಗುತ್ತೆ ತಾನೇ, ಸುಮ್ಮನೆ ದುಡ್ಡು ವೇಸ್ಟ್ ಅತ್ತೆ. ಏ, ಟಿ ವಿನಲ್ಲಿ ಯಾವಾಗಲೂ ನೋಡ್ತೀವಿ ಕಣೆ, ಆದರೂ ಥಿಯೇಟರಲ್ಲಿ ನೋಡ್ದಂಗೆ ಆಗುತ್ತಾ ಹೇಳು? ಹಳೆ ಮೂವಿನೇ ಆಗಲಿ ಹೊಸ ಮೂವಿನೇ ಆಗಲಿ ಹೋಗ್ಬಿಟ್ಟು ಥಿಯೇಟರಲ್ಲಿ ನೋಡಬೇಕು, ಅವಾಗಲೇ ಖುಷಿ ಕಣೆ. ಸರಿ ಅತ್ತೆ, ನಾವಿಬ್ಬರೇ ಹೋಗೋದಾ? ಮಾವ ಮತ್ತೆ ಅರ್ಜುನ್ ಯಾರು ಬರಲ್ವಾ? ಏ, ಹೋಗೋ ಕಡೆ ಎಲ್ಲ ನಮಗೆ ಮದುವೆ ಆಗಿದೆ ಅಂತ ತೋರಿಸ್ಕೋಬೇಕೇನೆ? ನೋಡು, ಇವತ್ತು ನಾವಿಬ್ಬರೇ ಹೋಗೋದು, ನಮ್ಮ ಜೊತೆ ಯಾರು ಬರಲ್ಲ, ನೀನು ಬೇಗ ಬೇಗ ರೆಡಿ ಆಗು. ಹಾಗಲ್ಲ ಅತ್ತೆ, ಅಲ್ಲಿ ತುಂಬ ಜನ ಬಂದಿರ್ತಾರೆ, ನಾವಿಬ್ಬರೇ ಹೋಗೋದು ಸರಿಯಾಗಲ್ವೇನೋ ಅಂತ. ಓ, ಹಾಗಾದರೆ ಸರಿ ಬಿಡು, ನೀನೇನು ಬರೋದು ಬೇಡ, ನಿನ್ನ ಗಂಡನ ಜೊತೆ ಇಲ್ಲೇ ಇರು, ನಾನೊಬ್ಬಳೇ ಹೋಗಿ ಮೂವಿ ನೋಡ್ಕೊಂಡ್ ಬರ್ತೀನಿ. ಅಯ್ಯೋ ಅತ್ತೆ, ನೀವು ಒಬ್ಬರೇ ಹೋಗ್ತೀರಾ? ಬೇಡ ಬೇಡ, ನಾನು ಬರ್ತೀನಿ, ಇಬ್ರು ಒಟ್ಟಿಗೆ ಹೋಗೋಣ. ನನ್ನ ಜಾಣ ಸೊಸೆ. ಸರಿ, ಹೋಗಿ ಬೇಗ ಬೇಗ ರೆಡಿಯಾಗು.
ಏನು ಸವಿತಾ, ಅತ್ತೆ ಸೊಸೆ ಇಬ್ಬರು ಎಲ್ಗೋ ಟ್ರಿಪ್ ಹೊರಟಾಗಿದೆ, ಯಾವ ಕಡೆ ಪಯಣ?
ಮಂಜು, ನಿಮ್ಗೆ ಎಷ್ಟು ಸಾರಿ ಹೇಳಬೇಕು ನನ್ನ ಸವಿತಾ ಅಂತ ಕರಿಬೇಡಿ, ಸ್ಯಾಂಡಿ ಅಂತ ಕರೀರಿ ಅಂತ.
ಅಯ್ಯೋ ಸರಿ, ಸ್ಯಾಂಡಿ ಅಂತಾನೆ ಕರಿತೀನಿ. ಎಲ್ಲಿಗೆ ಹೊರಟಿದ್ದೀರಾ ಇಬ್ಬರು?
ನಾನು ನನ್ನ ಸೊಸೆ ಇಬ್ರು ಮೂವಿ ನೋಡೋಕೆ ಹೋಗ್ತಾ ಇದ್ದೀವಿ.
ಓ ಹೌದಾ, ಸರಿ, ನಾನು ನನ್ನ ಮಗನೂ ಬರ್ತೀವಿ, ಎಲ್ಲರೂ ಒಟ್ಟಿಗೆ ಹೊರಗಡೆ ಹೋಗೋಣ. ತುಂಬ ದಿನ ಆಯ್ತಲ್ವಾ ಎಲ್ಲರೂ ಒಟ್ಟಿಗೆ ಹೋಗದೆ.
ಮಂಜು, ಏನು ಹೇಳ್ತಾ ಇದೀಯಾ? ಅಲ್ಲ, ನಾನು ನೀನು ಒಟ್ಟಿಗೆ ಹೋದ್ರೆ ಎಲ್ರಿಗೂ ಗೊತ್ತಾಗಲ್ವಾ ನನಗೆ ಮದುವೆ ಆಗಿದೆ ಅಂತ? ನಾನು ಇಷ್ಟು ದಿನ ಮುಚ್ಚಿಟ್ಟಿದ್ದ ಸತ್ಯ ಎಲ್ಲ ಹೊರಗೆ ಬರಲ್ವಾ? ನನಗೆ ಬ್ಯೂಟಿ ಎಲ್ಲ ಹಾಳಾಗಲ್ವಾ? ನೋಡಿ, ನೀವಿಬ್ರು ಅಪ್ಪ ಮಗ ಒಟ್ಟಿಗೆ ಹೋಗಿ, ಆದರೆ ನಾವಿಬ್ರು ಅತ್ತೆ ಸೊಸೆ ಒಟ್ಟಿಗೆ ಹೋಗ್ತೀವಿ. ನಮ್ಮ ಜೊತೆ ನೀವು ಬರೋದು ಬೇಡ, ಆಯ್ತಾ? ಕಾವ್ಯ, ಇನ್ನ ಎಷ್ಟೊತ್ತು ಮಾಡ್ತೀಯೇ? ಬಾರೆ ಬೇಗ, ಮೂವಿಗೆ ಟೈಮ್ ಆಗ್ತಿದೆ. ಕಾವ್ಯ ಡೈಲಿ ರೆಡಿ ಆಗೋ ಹಾಗೆ ಸಿಂಪಲ್ ಆಗಿ ರೆಡಿಯಾಗಿ ಹೊರಗೆ ಬರ್ತಾಳೆ. ಅಯ್ಯೋ ರಾಮ, ಇದೇನೇ ಇದು? ಗೌರಮ್ಮನ್ ಥರ ರೆಡಿಯಾಗಿ ಬಂದಿದ್ಯಾ?
ಅದು ಅತ್ತೆ, ನನ್ನ ಹತ್ರ ಸೀರೆ ಮಾತ್ರ ಇರೋದು, ಬೇರೆ ಯಾವ ಮಾಡ್ರನ್ ಡ್ರೆಸ್ ಇಲ್ಲ, ಅದಕ್ಕೆ ಸೀರೆನೇ ಹಾಕೊಂಡೆ. ಹಳೆ ಕಾಲದ ಅಜ್ಜಿ ಥರ ಇದೆಯಾ ಕಣೆ. ಲೇ, ನೀನು ಈ ಡ್ರೆಸ್ಸಲ್ಲೆಲ್ಲಾದರೂ ನನ್ನ ಜೊತೆ ಬಂದರೆ ನನ್ನ ಫ್ರೆಂಡ್ಸ್ ಎಲ್ಲರೂ ನೋಡಿ ನನ್ನ ನಗಾಡ್ತಾರೆ. ನೋಡು, ನೀನು ನನ್ನ ಜೊತೆ ಬರೋದೇ ಬೇಡ, ನೀನು ಇಲ್ಲೇ ಮನೇಲೇ ಇರು, ನಿನಗೆ ಮನೇನೇ ಕರೆಕ್ಟು. ಸವಿತಾ ತನ್ನ ಸೊಸೆ ಸಿಂಪಲ್ಲಾಗಿ ರೆಡಿಯಾಗಿದ್ದಾಳೆ ಅಂತ ಕೋಪ ಮಾಡಿಕೊಂಡು ತಾನೊಬ್ಬಳೇ ಮೂವಿ ನೋಡೋಕೆ ಹೋಗ್ತಾಳೆ.
ಅಮ್ಮ ಕಾವ್ಯ, ನೀನು ಬೇಜಾರು ಮಾಡ್ಕೊಳ್ಬೇಡ. ಅವಳು ಹುಟ್ಟಿದಾಗಿಂದನೂ ಬಡತನದಲ್ಲೇ ಬೆಳೆದೋಳು, ಹಾಗಾಗಿ ಸ್ವಲ್ಪ ಹೀಗೆ ಮಾಡ್ತಾಳೆ. ಮದುವೆ ಆದಮೇಲೇ ಶ್ರೀಮಂತಿಕೆ ಅಂತ ನೋಡಿದ್ದವಳು. ಮದುವೆ ಆದಮೇಲೆ ಹೀಗೆ ಮಾಡ್ರನ್ ಆದ್ಲು. ಅವಳು ಮಾಡ್ರನ್ ಆಗಿದ್ದಾಳೆ ಅಂತ ಅವಳ ಜೊತೇಲಿರೋರೆಲ್ಲ ಮಾಡ್ರನ್ ಆಗಿರಲಿ ಅಂತ ಬಯಸ್ತಾಳೆ. ಆದರೆ ಎಲ್ಲರೂ ಹಾಗಿರೋಕ್ಕಾಗಲ್ಲ. ಈ ಮಾಡ್ರನ್ ಜೊತೇಲಿ ಸ್ವಲ್ಪ ಖರ್ಚುಗಳನ್ನು ಜಾಸ್ತಿ ಮಾಡ್ತಾ ಇದ್ದಾಳೆ. ಇದೊಂದು ಬಿಟ್ಟರೆ ನಿನ್ನ ಅತ್ತೆ ತುಂಬ ಒಳ್ಳೆಯವಳಮ್ಮ, ನೀನು ಬೇಜಾರು ಮಾಡ್ಕೋಬೇಡ.
ಆದರೂ ಮಾವ, ಸುಮ್ಮನೆ ಹೀಗೆ ದುಡ್ಡು ಖರ್ಚು ಮಾಡಿದರೆ ಮತ್ತೆ ಅವ್ರ ಥರನೇ ಬಡವರಾಗ್ತೀವಿ. ಈ ಮೂವಿ, ಶಾಪಿಂಗ್ ಇದೆಲ್ಲ ನಮಗೆ ಅನಿವಾರ್ಯ ಅಲ್ಲ ತಾನೇ? ನಮಗೇನು ಅನಿವಾರ್ಯವಾಗಿ ಬೇಕಾಗಿರುತ್ತೋ ಅದನ್ನು ಮಾಡೋದು ಒಳ್ಳೇದಲ್ವಾ ಮಾವ?
ನೀನು ಹೇಳೋದು ನಿಜ, ಆದರೆ ನಿನ್ನ ಅತ್ತೆಗೆ ಅದೆಲ್ಲ ಅರ್ಥನೇ ಮಾಡ್ಸೋಕ್ಕಾಗಲ್ಲ. ನಾನು ತುಂಬ ಸರಿ ಹೇಳಿದ್ದೀನಿ, ಮದುವೆ ಆಗಿ ಬಂದಾಗಿಂದನೂ ಹೀಗೆಲ್ಲ ಖರ್ಚು ಮಾಡಬೇಡ, ಶಾಪಿಂಗು ಅದು ಇದು ಅಂತ ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬೇಡ ಅಂತ ತುಂಬ ಸರಿ ಹೇಳಿದ್ದೀನಿ. ಆದರೂ ಅವಳಿಗೆ ಅರ್ಥನೇ ಆಗ್ತಿಲ್ಲ.
ಕಾವ್ಯನಿಗೆ ಅತ್ತೆ ಹೀಗೆ ಮೂವಿ, ಶಾಪಿಂಗ್ ಅಂತೆಲ್ಲ ಸುತ್ತಾಡೋದು, ಅನಾವಶ್ಯಕ ಹಣ ಖರ್ಚು ಮಾಡೋದು ಸ್ವಲ್ಪನೂ ಇಷ್ಟ ಆಗ್ತಿರಲ್ಲ. ಹೇಗಾದರೂ ಮಾಡಿ ಸರಿ ಮಾಡಬೇಕು ಅತ್ತೆನ ಅಂತ ಅಂದ್ಕೊಳ್ತಿರ್ತಾಳೆ. ಒಂದಿನ ಸವಿತನ್ ಗಂಡ ಮಂಜುನಾಥ್ ಬ್ಯಾಂಕ್ ಅಕೌಂಟಲ್ಲಿ ತೊಂಬತ್ತು ಸಾವಿರ ಬ್ಯಾಲೆನ್ಸ್ ಕಟ್ಟಾಗಿರುತ್ತೆ. ಅದೇ ಟೆನ್ಷನಲ್ಲಿ ಮಾವ ಮತ್ತು ಸೊಸೆ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸವಿತಾ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬರ್ತಾಳೆ.
ಸವಿತಾ, ಏನೇ ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡ್ಬಂದಿದ್ಯಾ? ಯಾಕೆ ಇದೆಲ್ಲ? ಅಷ್ಟಕ್ಕೂ ನನ್ನ ಎ ಟಿ ಎಮ್ ಯಾಕೆ ಯೂಸ್ ಮಾಡಿದೆ?
ಹೌದು ಮಂಜು, ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ಒನ್ ವೀಕ್ ಹೊರಗಡೆ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ ಹೋಗಬೇಕು ಅಂತ. ಅದಕ್ಕೆ ಎಲ್ಲರೂ ಒಟ್ಟಿಗೆ ಹೋಗಿ ಶಾಪಿಂಗ್ ಮಾಡೋಕೆ ಬಂದ್ವಿ. ಮ್ಯಾಚಿಂಗ್ ಡ್ರೆಸ್, ಮ್ಯಾಚಿಂಗ್ ಸ್ಲಿಪ್ಪರ್, ಹಾಗೆ ಮ್ಯಾಚಿಂಗ್ ಜ್ಯುವೆಲರ್ಸ್, ಹೀಗೆ ಎಲ್ಲನೂ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಏನು ಹೇಳ್ತಾ ಇದ್ದೀರಾ ಅತ್ತೆ ನೀವು? ಅಲ್ಲ, ತೊಂಬತ್ತು ಸಾವಿರ ಶಾಪಿಂಗ್ ಮಾಡಿದ್ರ, ಅದು ನೀವು ಒಬ್ಬರೇ? ಅಯ್ಯೋ ಇಲ್ಲ ಕಣೆ ಕಾವ್ಯ, ಇದಕ್ಕೆಲ್ಲ ಸೇರಿ ಒಂದೇ ಲಕ್ಷ ಆಗಿದ್ದು. ನನ್ನ ಹತ್ರ ಬ್ಯಾಲೆನ್ಸ್ ಇರಲಿಲ್ಲ, ಅದಕ್ಕೆ ನಾನು ಮಂಜು ಎ ಟಿ ಎಮ್ನ ಸ್ವೈಪ್ ಮಾಡಿದೆ.
ಅಯ್ಯೋ ರಾಮ, ಬರೀ ಶಾಪಿಂಗ್ ಮಾಡೋಕೆ ಒಂದು ಲಕ್ಷ ಖಾಲಿ ಮಾಡಿದ್ರ? ಮಾವ, ನೀವಾದ್ರೂ ನಿಮ್ಮ ಹೆಂಡತಿಗೆ ಬುದ್ಧಿ ಹೇಳಿ. ಅಲ್ಲ ಮಾವ, ಈಗ ದಿನಕ್ಕೆ ಒಂದು ಲಕ್ಷ ಖರ್ಚು ಮಾಡಿದ್ರೆ ಕಷ್ಟಪಡೋ ದುಡ್ಡೆಲ್ಲ ಶಾಪಿಂಗ್, ಮೂವಿ ಅಂತಾನೆ ಆಗುತ್ತೆ. ಯಾವತ್ತಾದ್ರೂ ನಿಮಗೆ ಕಷ್ಟ ಅಂತ ಬಂದ್ರೆ ಏನ್ ಮಾಡ್ತೀರಾ ಮಾವ? ಸೇವಿಂಗ್ಸ್ ಅಂತ ಸ್ವಲ್ಪನಾದ್ರೂ ಇರಬೇಕು ತಾನೇ. ಲೇ ಕಾವ್ಯ, ಇರೋ ಅಷ್ಟು ದಿನ ಹ್ಯಾಪಿಯಾಗಿರ್ಬೇಕು ಕಣೆ. ಮುಂದಿನ ಫ್ಯೂಚರ್ ಥಿಂಕ್ ಮಾಡ್ತಾ ಇದ್ರೆ ಇವಾಗ ಹೇಗೆ ನೀ ಖುಷಿಯಾಗಿರಕ್ಕಾಗುತ್ತೆ? ಮನೇಲಿ ಯಾರು ಎಷ್ಟೇ ಹೇಳಿದ್ರು ಸುಮತಿ ಮಾತ್ರ ಹಣ ಖರ್ಚು ಮಾಡೋದು, ಶಾಪಿಂಗ್ ಮಾಡೋದು, ಮೂವಿ ಹೋಗೋದು, ಲೈಫ್ನ ಎಂಜಾಯ್ ಮಾಡೋದು ಬಿಡೋದೇ ಇಲ್ಲ. ಸವಿತಾ ದಿನ ಕಳೆದಾಗೂ ಮನೇಲಿ ಹೆಚ್ಚಾಗಿನೇ ಹಣ ಖಾಲಿ ಮಾಡ್ತಾ ಇರ್ತಾಳೆ. ಒಂದಿನ ರಾತ್ರಿ ಊಟದ ಟೈಮ್ ಆಗಿದ್ರು ಸವಿತಾ ಊಟಕ್ಕೆ ಬಂದಿರಲ್ಲ. ಹಾಗಾಗಿ ಕಾವ್ಯ ಊಟಕ್ಕೆ ಕರೆಯೋಕೆ ಅಂತ ಬರ್ತಾಳೆ. ಅತ್ತೆ, ಊಟದ ಟೈಮ್ ಆಗಿದೆ, ಯಾಕಿನ್ನ ಊಟಕ್ಕೆ ಬಂದಿಲ್ಲ? ಇನ್ನ ಇಲ್ಲೇ ಇದ್ದೀರಾ? ನನಗಿವತ್ತು ಊಟ ಬೇಡ ಕಾವ್ಯ, ನೀವೆಲ್ಲ ಹೋಗಿ ಊಟ ಮಾಡಿ.
ಯಾಕೆ ಸವಿತಾ ಊಟ ಬೇಡ ಅಂತಿದ್ಯಾ? ರಾತ್ರಿ ಹಾಗೆ ಮಲಗಬಾರ್ದು, ಸ್ವಲ್ಪನಾದರೂ ಊಟ ಮಾಡುವಂತೆ ಬಾ.
ಅಯ್ಯೋ ಹಾಗೇನಿಲ್ಲ ಮಂಜು, ನಾನು ಫುಡ್ ಆರ್ಡ್ರ್ ಮಾಡಿದ್ದೀನಿ, ಅದಿನ್ನ ಬಂದಿಲ್ಲ, ಅದಕ್ಕೆ ಕಾಯ್ತಾ ಇದ್ದೀನಿ. ಏನು ಫುಡ್ ಆರ್ಡ್ರ್ ಮಾಡಿದ್ದೀರಾ? ಅಲ್ಲ ಅತ್ತೆ, ನಾನೇ ಎಲ್ಲ ಅಡುಗೆ ಮಾಡಿದ್ದೀನಲ್ಲ, ಮತ್ತ್ಯಾಕೆ ಹೊರಗಡೆಯಿಂದ ಆರ್ಡ್ರ್ ಮಾಡಿದ್ರಿ?
ಹೌದು ಕಣೆ ಸುಮತಿ, ಪಾಪ ಕಾವ್ಯ ನಮಗೋಸ್ಕರ ಎಲ್ಲ ಅಡುಗೆನೂ ಮಾಡಿದ್ದಾಳೆ. ಮತ್ತು ನೀನು ಯಾಕೆ ಹೊರಗಡೆಯಿಂದ ಊಟ ತರಿಸ್ತಾ ಇದೆಯಾ? ಸುಮ್ಮನೆ ದುಡ್ಡು ದಂಡಕ್ಕ?
ಅಯ್ಯೋ ಸುಮ್ಮನೆ ಇರಿ ಮಂಜು, ಇವಳಂತೂ ಯಾವಾಗಲೂ ಮಾಡಿದ ಅಡುಗೆನೇ ಮಾಡ್ತಾ ಇರ್ತಾಳೆ. ನನಗೂ ಸಪ್ಪೆ ಊಟ ತಿಂದು ತಿಂದು ಸಾಕಾಗಿದೆ, ಅದಕ್ಕೆ ಇವತ್ತು ಹೊರಗಡೆ ಊಟ ಆರ್ಡ್ರ್ ಮಾಡಿದ್ದೀನಿ, ಹೊರಗಡೆ ಊಟನಾದರೂ ತಿನ್ನೋಣ ಅಂತ. ಮಾವ, ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಸುಮ್ಮನೆ ಅನಾವಶ್ಯಕ ಹಣ ಖರ್ಚು ಮಾಡ್ತಿದ್ದಾರೆ ಅತ್ತೆ. ಹೀಗೆ ಮುಂದುವರೆದ್ರೆ ನಮ್ಮ ಮನೇಲಿ ತಿನ್ನೋಕ್ಕೂ ಅನ್ನ ಇರಲ್ಲ ಅನ್ಸುತ್ತೆ. ಛೇ, ಈ ವಯಸ್ಸಲ್ಲಿ ಬೇಕಾಗಿರೋದು ಒಂದು ಮಾಡಲ್ಲ ಇವರು. ನೋಡಿ ಮಂಜು, ನಿಮ್ಮ ಸೊಸೆ ಹೇಗೆ ಮಾತಾಡ್ತಿದ್ದಾಳೆ ಅಂತ.
ಸವಿತಾ, ಅವಳು ಹೇಳಿದ್ದು ಕರೆಕ್ಟೇ ಇದೆ ಕಣೆ. ಹೀಗೆ ನೀನು ಹಣ ಖರ್ಚು ಮಾಡಿದರೆ ಆಮೇಲೆ ನಮಗೂ ತಿನ್ನೋ ಗತಿ ಇರೋದಿಲ್ಲ ಹಾಗೆ. ಅದು ಅಲ್ಲದೆ ನಿನ್ನ ತವ್ರ ಮನೆ ಪರಿಸ್ಥಿತಿನೇ ನಮಗೂ ಬರುತ್ತೆ ಕಣೆ.
ಸಾಕು, ಸುಮ್ಮನೆ ಇರು ಮಂಜು. ನಿಮ್ಮ ಸೊಸೆ ಏನು ಕಿವಿ ಊದಿದಾಳೆ ಅನ್ಸುತ್ತೆ ಅಲ್ವಾ? ಅದಕ್ಕೆ ಇವಾಗ ಇವಾಗ ನಾನು ಏನೇ ಮಾಡಿದ್ರು ನಿಮಗೆ ತಪ್ಪಾಗಿನೇ ಕಾಣಿಸುತ್ತೆ.
ಛೇ, ನಿನಗೆ ಹೇಗೆ ಹೇಳಿದ್ರೂ ಅರ್ಥನೇ ಆಗಲ್ಲ. ನಾನು ಬಂದು ನಿನಗೆ ಬುದ್ಧಿ ಹೇಳ್ತಿದ್ದೀನಲ್ಲ, ನನಗೆ ಬುದ್ಧಿ ಇಲ್ಲ.
ಯಾರು ಎಷ್ಟೇ ಹೇಳಿದ್ರು ಏನೇ ಹೇಳಿದ್ರು ಸವಿತಾ ಮಾತ್ರ ಹಣ ಖರ್ಚು ಮಾಡೋದನ್ನ ನಿಲ್ಲಿಸೋದೇ ಇಲ್ಲ.
ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ಒಂದಿನ ಸವಿತಾ ಹೊಸ ಸ್ಕೂಟಿನ ಪರ್ಚೇಸ್ ಮಾಡ್ತಾಳೆ.
ಸವಿತಾ, ನಮ್ಮ ಮನೇಲಿ ಕಾರು, ಬೈಕು ಎಲ್ಲನೂ ಇದೆ. ಆದರೆ ಇವಾಗ ಸ್ಕೂಟಿ ಅವಶ್ಯಕತೆ ಏನಿತ್ತು? ಅದು ಅಲ್ಲದೆ ಎರಡು ಲಕ್ಷ ಡ್ರಾ ಮಾಡಿದ್ಯಾ, ಇರೋ ಎಲ್ಲ ಹಣನೂ ಖರ್ಚು ಮಾಡಿದ್ಯಾ. ನನ್ನ ಹತ್ರ ಇದ್ದಿದ್ದೇ ಎರಡು ಲಕ್ಷ. ಏನಕ್ಕಾದರೂ ಅರ್ಜೆಂಟಿಗೆ ಬೇಕು ಅಂದರೆ ಸ್ಯಾಲ್ರಿ ಬರೋವರೆಗೂ ಕಾಯಬೇಕು.
ಮಂಜು, ಇನ್ನೇನು ಸ್ವಲ್ಪ ದಿನ ಇದೆ ತಾನೇ ಸ್ಯಾಲ್ರಿ ಬರೋಕೆ. ನನಗೆ ಸ್ಕೂಟಿ ತುಂಬ ಇಷ್ಟ ಆಯಿತು. ಅದು ಅಲ್ಲದೆ ನಾನು ಸ್ಕೂಟಿ ತಗೋಬೇಕು ಅಂತ ಅದೆಷ್ಟೋ ದಿನದಿಂದ ಆಸೆ ಪಟ್ಟಿದೆ ಗೊತ್ತಾ? ಸಾಕು ಸುಮ್ಮನೆ ಇರಿ ಅತ್ತೆ. ಮೊನ್ನೆ ನೋಡಿದ್ರೆ ಅಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದು, ಆದರೆ ಟ್ರಿಪ್ಪೇ ಹೋಗಿಲ್ಲ ನೀವು ಯಾರು. ಯಾವುದನ್ನು ನೀವು ಬಳಸೇ ಇಲ್ಲ ಇಲ್ಲಿವರೆಗೂ. ಅದಾದಮೇಲೆ ಒಂದಿನ ಊಟ ಆರ್ಡರ್ ಮಾಡಿದ್ರಿ, ಆದರೆ ಬೆಳಗ್ಗೆ ನೋಡ್ತೀನಿ ಅದನ್ನೆಲ್ಲ ಹಾಗೆ ಇಟ್ಟಿದ್ದೀರಾ ಅಲ್ಲೇ, ಊಟ ಚೂರು ತಿಂದಿಲ್ಲ. ಇವತ್ತು ನೋಡಿದ್ರೆ ಸ್ಕೂಟಿ. ಅಲ್ಲ ಅತ್ತೆ, ಯಾವುದನ್ನು ನೀವು ಬಳಸಿಲ್ಲ ಅಂದಮೇಲೆ ಸುಮ್ಮನೆ ಯಾಕೆ ತಗೋತೀರಾ? ಸುಮ್ಮನೆ ಹಣ ಯಾಕೆ ಖರ್ಚು ಮಾಡ್ತೀರಾ ಅನಾವಶ್ಯಕ? ಹೀಗೆ ಅತ್ತೆ, ಸೊಸೆ, ಮಾವ ಎಲ್ಲರೂ ಸೇರಿ ವಾದ ಮಾಡ್ತಾ ನಿಂತಿರ್ತಾರೆ. ಅಷ್ಟರಲ್ಲೇ ಮಂಜುನಾಥ್ಗೆ ಒಂದು ಕಾಲ್ ಬರುತ್ತೆ.
ಹಲೋ, ಹೌದು, ಅರ್ಜುನ್ ಅವ್ರ ಅಪ್ಪನೇ ಮಾತಾಡ್ತಾ ಇರೋದು. ಯಾಕೆ ಹೇಳಿ, ಏನಾಯಿತು?
ಹಲೋ ಸರ್, ನಾವು ಕೃಷ್ಣ ಹಾಸ್ಪಿಟಲಿಂದ ಕಾಲ್ ಮಾಡ್ತಾ ಇರೋದು. ನಿಮ್ಮ ಮಗ ಅರ್ಜುನ್ಗೆ ಆಕ್ಸಿಡೆಂಟ್ ಆಗಿದೆ, ನೀವು ಬೇಗ ಹೊರಟು ಬನ್ನಿ ಸರ್.
ಏನು, ಆಕ್ಸಿಡೆಂಟ್ ಆಗಿದೆಯಾ?
ಮಗ ಅರ್ಜುನ್ಗೆ ಆಕ್ಸಿಡೆಂಟ್ ಆಗಿದೆ ಅಂತ ಗೊತ್ತಾದ ಕೂಡಲೇ ಎಲ್ಲರೂ ಗಾಬರಿಯಿಂದ ಹಾಸ್ಪಿಟಲಿಗೆ ಹೋಗ್ತಾರೆ. ನೋಡಿ ಸರ್, ನಿಮ್ಮ ಮಗ ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿದ್ದಾರೆ. ಅವ್ರಿಗೆ ಅರ್ಜೆಂಟಾಗಿ ಆಪ್ರೇಷನ್ ಮಾಡಬೇಕು. ಅದಕ್ಕೆ ಐದು ಲಕ್ಷ ಖರ್ಚಾಗುತ್ತೆ. ನೀವು ಐದು ಲಕ್ಷ ಕಟ್ಟೋದಾದರೆ ನಾವು ಆಪ್ರೇಷನ್ನಿಗೆಲ್ಲ ರೆಡಿ ಮಾಡ್ಕೋತೀವಿ ಸರ್.
ಅಯ್ಯೋ ದೇವ್ರೆ, ನನ್ನ ಅಕೌಂಟ್ನಲ್ಲಿ ಒಂದು ರೂಪಾಯಿ ಇಲ್ಲ. ಹಣ ಬೇಕು ಅಂದರು. ಇವಾಗ ನನ್ನ ಮಗನ ಹೇಗೆ ಬದುಕಿಸ್ಕೊಂಡ್ಲಿ ನಾನು?
ಅಯ್ಯೋ ರೀ, ಹೀಗೆಲ್ಲ ಮಾತಾಡ್ಬೇಡ್ರಿ. ನನ್ನ ಮಗನ ಹೇಗಾದರೂ ಬದುಕಿಸ್ಕೊಡ್ರಿ. ಅಯ್ಯೋ ಭಗವಂತ.
ಛೇ, ಎಲ್ಲ ನಿನ್ನಿಂದಾನೇ ಆಗಿರೋದು ಕಣೆ. ಕಷ್ಟಪಟ್ಟಿದ್ರೆ ದುಡ್ಡಿನ ಬೆಲೆ ಗೊತ್ತಾಗ್ತಾ ಇತ್ತು ನಿನಗೆ. ಆದರೆ ನೀನೇನು ದುಡಿಯಲ್ವಲ್ಲ, ನಾವು ತಾನೇ ಕಷ್ಟಪಟ್ಟಿರೋದು. ಅದಕ್ಕೆ ಮನ್ಸಿಗೆ ಬಂದಂಗೆ ಖರ್ಚು ಮಾಡಿದೆ. ಇವಾಗ ನೋಡು, ನನ್ನ ಮಗನ ಉಳ್ಸ್ಕೊಳಕ್ ನಮ್ಮ ಹತ್ರನೇ ದುಡ್ಡಿಲ್ದಿದ್ದಂಗಾಗಿದೆ.
ಅಯ್ಯೋ ಮಾವ, ಇವಾಗ ಜಗಳ ಮಾಡ್ತಾ ಕೂರೋಕೆ ಟೈಮ್ ಇಲ್ಲ. ನಾನು ಸ್ವಲ್ಪ ಸೇವ್ ಮಾಡಿಟ್ಟಿದ್ದೀನಿ, ಅದರಲ್ಲೇ ತಗೊಳ್ಳೋಣ. ಹಾಗೆ ನನ್ನ ತವ್ರ ಮನೇಲಿ ಕೇಳ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಡ್ತಾರೆ. ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಮೊದಲು ನನ್ನ ಗಂಡನ ಉಳಿಸ್ಕೊಳ್ಳೋಣ ಮಾವ. ರೀ, ನನ್ನ ಕ್ಷಮಿಸ್ಬಿಡ್ರಿ. ಏನು ತವರಲ್ಲಿ ಬಡವರಾಗಿದ್ದೆ, ಇವಾಗಾದರೂ ಮದುವೆ ಆದಮೇಲೆ ಶ್ರೀಮಂತಿಕೆಯಲ್ಲಿ ಬದುಕಬೇಕು ಅಂದ್ಕೊಂಡು ಹೀಗೆಲ್ಲ ಮಾಡಿದೆ. ಆದರೆ ಇವಾಗ ಗೊತ್ತಾಗ್ತಿದೆ ಹಣದ ಬೆಲೆ ಏನು ಅಂತ. ನನ್ನ ಕ್ಷಮಿಸ್ಬಿಡ್ರಿ, ಇನ್ಯಾವತ್ತೂ ನಾನು ಹೀಗೆ ಮಾಡಲ್ಲ. ಅಮ್ಮ ಕಾವ್ಯ, ನೀನು ನನ್ನ ಕ್ಷಮಿಸ್ಬಿಡಮ್ಮ. ನೀನು ಮೊದಲಿಂದಾನೂ ಹೇಳ್ತಾ ಬಂದೆ, ಅತ್ತೆ ಖರ್ಚು ಮಾಡಬೇಡಿ, ಅತ್ತೆ ಖರ್ಚು ಮಾಡಬೇಡಿ ಅಂತ. ನಿನ್ನ ಮಾತು ಕೇಳಬೇಕಿತ್ತು. ನಿನ್ನ ಮಾತು ಕೇಳಿದರೆ ನನ್ನ ಮಗನ ಆರಾಮಾಗಿ ಉಳಿಸ್ಕೋಬೋದಿತ್ತು. ಈ ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ, ಬೇರೆಯವ್ರ ಹತ್ರ ಕೈ ಚಾಚೋದು.
ಕೊನೆಗೂ ಮಾಡ್ರನ್ ಅತ್ತೆಗೆ ಹಣದ ವ್ಯಾಲ್ಯೂ ಗೊತ್ತಾಗತ್ತೆ. ಕೊನೆಗೂ ಸವಿತಾ ಮೊದಲಿನ ಥರನೇ ಸಿಂಪಲ್ ಅತ್ತೆ ಆಗ್ತಾಳೆ. ಹಾಗೆ ಅರ್ಜುನ್ ಆಪರೇಷನ್ಗೆ ಐದು ಲಕ್ಷ ಅಡ್ಜಸ್ಟ್ ಮಾಡಿ ಕಟ್ಟಿ ಅರ್ಜುನ್ ಹುಷಾರಾಗ್ತಾನೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.